ದೇವೋ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತಾ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಮಸಗುಪ್ಪಿ ಗ್ರಾಮದ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಆರಾಧ್ಯ ದೇವರಾಗಿರ್ತಕ್ಕಂಥ ಲಕ್ಷ್ಮೀದೇವಿಯ ಒಂದು ಪವಿತ್ರ ಕರ್ತೃತ್ವ ಗದಿಗೆ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಇದೇ ಒಂದು ಮಸಗುಪ್ಪಿ ಗ್ರಾಮದ ಬಡ್ಲಾಕರ ತೋಟದಲ್ಲಿ ವಾಸ ಮಾಡಿರ್ತಕ್ಕಂಥ ವಿಠ್ಠಲ ದೇವರ ಒಂದು ಕರ್ತೃತ್ವ ಗದಿಗೆ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ವಿಘ್ನ ನಿವಾರಕ ವಿಘ್ನೇಶ್ವರನ ಒಂದು ಪವಿತ್ರ ಚರ ಚರಣಕಮಲಗಳಿಗೆ ನತಮಸ್ತಕನಾಗುತ್ತಾ, ಈ ಗಣೇಶ ಚತುರ್ಥಿ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶಿ ಅನ್ನತಕ್ಕಂಥ ಒಕ್ವಾದ ರೂಪದ ಕಾರ್ಯಕ್ರಮವನ್ನು ಕೇಳುವ ಸಲುವಾಗಿ ಬಂದ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಜ್ಞಾನ ಪಂಡಿತರಿಗೂ, ಜಟಾಮಠದವರಿಗೂ, ಎರಡೂ ಕಲಾ ತಂಡದವರಿಗೆ ಆದರೂ ಕೂಡ ನಿಮ್ಮೆಲ್ಲರ ಹೃದಯದಲ್ಲಿ ಚಿಜ್ಯೋತಿಯಾಗಿ ಬೆಳಗುವಂಥ ಆತ್ಮ ಪರಮಾತ್ಮನಿಗೆ ಅನಂತ ಕೋಟಿ ನಮಸ್ಕಾರಗಳ ಸಲ್ಲಿಸುತ್ತಾ, ಈ ಗಣೇಶ ಚತುರ್ಥಿ ನಿಮಿತ್ತವಾಗಿ ಈ ಮಸಗುಪ್ಪಿ ಗ್ರಾಮದ ಒಂದು ಬಡ್ಲಾಕಾರ ತೋಟದಲ್ಲಿ ಹರದೇಶಿ ಮತ್ತು ನಾಗೇಶಿ ಅಂತಕ್ಕಂಥ ಒಕ್ವಾದ ರೂಪದ ಕಾರ್ಯಕ್ರಮ ಭಾಳ ಬಿರುಸಿನಿಂದ ಗುರು ಹಿರಿಯರು ಕೂಡ್ಕೊಂಡ ಕೂಡ್ಸಿದಾರ. ಈ ಒಂದು ಕಾರ್ಯಕ್ರಮಕ್ಕೆ ಕಮಿಟಿ ನಿರ್ಣಾಯಕರಾಗಿ ನಮ್ಮ ಗಂಟೆ ಸರ್ ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ರಾತ್ರಿ ಹತ್ತು ಹತ್ತುವರೆ ಸುಮಾರು ನಮಗೆ ಫೋನ್ ಹಚ್ಚಿ ನಮಗೆ ಬರಮಾಡ್ಕೊಂಡಾರ. ಅದಕ್ಕೆ ನಾವು ಕಮಿಟಿಗೆ ಬರಕ್ಕೆ ನಮ್ದೇನು ತಕರಾರು ಕರೆ, ಎರಡೂ ಮೇಳ್ನವ್ರು ಒಪ್ಪಿಗೆ ಐತಿಲ್ಲ ಕೇಳಂತೀವಿ ನಾವು ಮೊದಲು. ಎರಡೂ ಮೇಳ್ನವ್ರು ಒಪ್ಪಿಗೆ ಕೊಟ್ಟ ನಂತರ ಕಮಿಟಿ ಹಿರಿಯರು ಕರೆಸ್ಕೊಂಡು ನಮ್ಮ ಕಮಿಟಿಗೆ ಕೆಲವೊಂದು ನಿಯಮಗಳನ್ನು ಕೊಟ್ಟಾರ. ಆ ನಿಯಮಗಳನ್ನು ಎರಡೂ ಮೇಳನವ್ರಿಗೆ ಹೇಳ್ತೇವೆ. ಆ ಎರಡೂ ಮೇಳದವರ ಆ ಕಮಿಟಿ ಹಿರಿಯರ ನಿಯಮಕ್ಕೆ ಅನುಸಾರವಾಗಿ ಹೊತ್ತು ಉಂಡು ತನಕ ಕಾರ್ಯಕ್ರಮ ಮಾಡಬೇಕಂತೇಳಿ ಎರಡೂ ಕಲಾ ತಂಡದವರಲ್ಲಿ ವಿನಂತಿ ಮಾಡಿಕೊಂಡ ಆ ನಿಯಮಗಳನ್ನು ಹೇಳ್ತೇವೆ. ಸ್ವಲ್ಪ ದಯವಿಟ್ಟು ನಿಯಮಗಳನ್ನು ಕೇಳ್ರಿ. ಎರಡೂ ಕಲಾ ತಂಡದವರು ಹದಿನೆಂಟು ಮಹಾಪುರಾಣಗಳಲ್ಲಿ ಹಾಡಬೇಕು, ಹದಿನೆಂಟು ಮಹಾಪುರಾಣಗಳಲ್ಲಿ ಮಾತಾಡಬೇಕು, ಹದಿನೆಂಟು ಮಹಾಪುರಾಣಗಳಲ್ಲಿ ಸಂಧಿಗೆ ಒಂದೊಂದು ಘರ್ಷಣೆ ಮಾಡಬೇಕು. ಆ ಘರ್ಷಣೆಗಳು ಹೆಂಗೆ ಮಾಡಬೇಕಪ್ಪ ಅಂದ್ರೆ, ಗಂಡ ಹಾಡೋರು ಹೆಣ್ಣು ಹಾಡೋರಿಗೆ ನೇರವಾಗಿ ಹೆಣ್ಣಿನ ವಂಶಾವಳಿ ಒಳಗೆ ಘರ್ಷಣೆ ಕೇಳಬೇಕು, ಕತಿ ಬಾಗಿ ಹೇಳ್ಕೋತ ಬಂದ ಘರ್ಷಣೆ ಕೇಳಬೇಕು. ಇವತ್ತು ಇವ ಲಕ್ಷ್ಮಿ ಇರಲಿ, ಪಾರ್ವತಿ ಇರಲಿ, ಸರಸ್ವತಿ ಇರಲಿ, ಗಂಗಾ ಇರಲಿ, ಹಿಂಗ ಹೆಣ್ಣಿನ ವಂಶಾವಳಿ ಒಳಗ ಒಂದು ಕತಿ ಹೇಳ್ಕೋತ ಬರೀ ಕತಿ ಒಳಗೆ ಅಡಕ ಮಾಡಿ ಒಂದು ಘರ್ಷಣೆ ಗಂಡ ಹಾಡೋರು ಹೆಣ್ಣು ಹಾಡೋರಿಗೆ ನೇರವಾಗಿ ಹೆಣ್ಣಿನ ವಂಶಾವಳಿ ಒಳಗೆ ಒಂದು ಘರ್ಷಣೆ ಕೇಳ್ರಿ ಹದಿನೆಂಟು ಮಹಾಪುರಾಣದಾಗ. ಇನ್ನು ಹೆಣ್ಣು ಹಾಡೋರು ಗಂಡ ಹಾಡೋರಿಗೆ ಗಂಡಿನ ವಂಶಾವಳಿ ಒಳಗ ಆ ಕತಿ ಬಾಗಿ ಹೇಳ್ಕೋತ ಬರೀ ನೀವು ಹೇಳುವಂತ ಕತಿ ನಾಲ್ಕು ಮಂದಿಗೆ ತಿಳಿಬೇಕ, ಅವ್ರು ಮಾಡುವಂತ ಪ್ರಪಂಚದೊಳಗ ಮತ್ತು ಪಾರಮಾರ್ಥದೊಳಗ ಆ ಕತಿ ಅನುಕೂಲ ಆಗ್ಬೇಕ ಅಂತ ಕತಿ ಹೇಳ್ಕೋತ ಬರೀ ಆ ಕತಿ ಒಳಗ ಅಡಕ ಮಾಡಿ ಕಶಿಂದ ಹೆಣ್ಣು ಹಾಡೋರು ಗಂಡ ಹಾಡೋರಿಗೆ ಒಂದೊಂದು ಘರ್ಷಣೆ ಕೇಳಬೇಕು. ಇದು ಸಂದಿಗೆ ಸಂದ ಉತ್ತರ ಬಂದ್ರ ಬಂದೈತೆ ಅಂತ ಹೇಳ್ಬೇಕು, ಬರ್ದಿರ ನಮಗೆ ಬಂದಿಲ್ಲ ಅಂತ ಹೇಳ್ಬೇಕು. ಯಾರು ಕೇಳಿರ್ತಿರ್ಲ ಬಂದಿಲ್ಲ ಅಂತ ಹೇಳಿದ ನಂತರ ಯಾರ ಪ್ರಶ್ನೆಗೆ ಘರ್ಷಣೆ ಕೇಳಿರ್ತೀರಿ ಅವ್ರು ನೇರವಾಗಿ ಪುರಾಣ ತಂದ ದೈವಕ್ಕೆ ದೈವದ ಮುಂದೆ ಹೇಳಬೇಕಂತ ಎರಡು ಮೇಳಿನಲ್ಲಿ ವಿನಂತಿ.
ಇನ್ನ ಎರಡೂ ಮೇಳದವರು ಹದಿನೆಂಟು ಮಹಾಪುರಾಣದಲ್ಲಿ ಒಳ್ಳೆಯದು ಬರ್ದಾರ, ಕೆಟ್ಟದ್ದು ಬರ್ದಾರ. ಅದ್ರಾಗ ಒಳ್ಳೆ ಶಬ್ದ ಬರ್ತಾವ, ಕೆಟ್ಟ ಶಬ್ದ ಬರ್ತಾವ. ನಾವು ಮಾಡುವಂಥ ಪ್ರಪಂಚನೂ ಆ ಪುರಾಣದಾಗೈತಿ. ಆ ಪುರಾಣದ ಪುರ ಪುರಾಣದಾಗ ಇರ್ತಕ್ಕಂಥ ಪ್ರಪಂಚಕ್ಕೆ ಅನುಸಾರವಾಗಿ ನಾವು ನೀವೆಲ್ಲರೂ ಹೊಂಟಿದೇವ. ಇನ್ನು ಪುರಾಣದಾಗ ಶಬ್ದಗಳ ಅಶಬ್ದ ಬಂದಿರ್ತಾವ, ಚಲೋ ಶಬ್ದಗಳು ಬಂದಿರ್ತಾವ. ಆ ಅಶಬ್ದಗಳನ್ನ ಪುರಾಣದಾಗ ಇರ್ತಕ್ಕಂಥ ಅಶಬ್ದಗಳು ಪುರಾಣದಾಗ ಇರಲಿ, ಅವು ನಿಮ್ಮ ಬಾಯಿ ಒಳಗೆ ಬರೋದು ಬೇಡ, ನಿಮ್ಮ ಬಾಯಿದಿಂದ ಜನರ ಕಿವಿ ಮೇಲೆ ಬರೋದು ಬೇಡ. ಕೆಟ್ಟ ಶಬ್ದಗಳು ಏನು ಬರ್ತಾವಲ್ಲ ಅವು ಅಲ್ಲೇ ಪುರಾಣದಾಗ ಇರಲಿ ದಯವಿಟ್ಟು. ಅದಕ್ಕಿನ್ನು ಎರಡೂ ಮೇಳದವ್ರ ಹಾಡಬೇಕಾದ್ರ, ಮಾತಾಡ್ಬೇಕಾದ್ರ, ದಿಮ್ಮ ಬಾರಿಸ್ಬೇಕಾದ್ರ ಒಂದು ಮೇಳಿಗೆ ಅರ್ಧ ತಾಸು ಟೈಮ್. ಇದು ಕಮಿಟಿ ಹಿರಿಯರು ಕೊಟ್ಟಿರ್ತಕ್ಕಂಥ ನಿರ್ಣಯ. ಟೈಮ್ ಹಚ್ಕೊಂಡು ಕೂತಿರ್ತಾರ ಅವ್ರು. ಅರ್ಧ ತಾಸು ಆಯ್ತಪ್ಪ ಅಂತಂದ್ರ ನೀವು ಗಡ್ಯಾಳ ನೋಡ್ಕೋತ ಹಾಡ್ರಿ, ಬೇಕಾದ್ರೆ ಮೊಬೈಲ್ ನೋಡ್ಕೋತ ಹಾಡ್ರಿ. ಅರ್ಧ ತಾಸು ಸನೇ ಬಂದೈತಪ್ಪ ಅಂದ್ರೆ ಮುಗಿಸು ಲೆಕ್ಕದಾಗ ನಿಮ್ಮ ಲೆಕ್ಕದಾಗ ನೀವು ಇರಬೇಕು. ಎಲ್ರಿ ಸರ್ ನಾವು ಮಾತಾಡೋದು ಭಾಳ ಐತಿ, ಹಾಡೋದು ಭಾಳ ಐತಿ, ಬಾಳತನ ಬಾರ್ಸಾಡ್ತು ಅಂದ್ರ ಒಂದೊಂದು ಮೇಳ್ನವ್ರು ಹೊತ್ತು ಹೊಂಡು ಮಟ್ಟ ಆರಾರು ಸಂದ್ ಹಾಡ್ರಿ. ಒಂದೊಂದು ಮೇಳ್ನವ್ರು ಹೊತ್ತು ಹೊಂಡು ಬಾಳತನ ಹಾಡ್ತು, ಬಾಳತನ ಬಾರ್ಸಾಡ್ತು, ದಿಮ್ಮ ಬಾಳತನ ಮಾತಾಡ್ತೀವಿ ಅಂದ್ರಿ ಒಂದೊಂದು ಮೇಳ್ನವ್ರು ಆರಾರು ಸಂದ್ ಹಾಡ್ರಿ. ಇಲ್ರಿ ಕಮಿಟಿ ಅವ್ರು ಅರ್ಧ ತಾಸು ಟೈಮ್ ಕೊಟ್ಟಾರ ಅಂದ್ಮೇಲೆ ಅರ್ಧ ತಾಸಿಗೆ ನಾವು ಮುಗಿಸ್ತೀವಿ ಅಂದ್ರ ಅರ್ಧ ತಾಸಿಗೆ ಒಂದು ಪಾಳಿ ಮುಗಿಸ್ರಿ. ನೋಡ್ರಿ, ಎರಡು ನಿಮ್ಮ ಕೈಯಾಗೈತಿ. ಹೊತ್ತು ಹೊಂಡು ಮಟ್ಟ ಇನ್ನು ಮುಂದೆ ಈಗೇನಾಗೈತಿ ಪಾಳಿ ಆಗಿ ಹೋಗೈತ್ರಿ. ಇನ್ನು ಮುಂದೆ ಇಲ್ರಿ ಬಳತನ ಹಾಡ್ತೀವಿ ಅಂದ್ರ ನಿಮಗೇನು ಬ್ಯಾಡ ಅಂತಿಲ್ಲ, ನಾವ ಬೆಳತಾಕ ಹಾಡ್ರಿ, ಸಂಚಾರ ಮಟ್ಟ ಹಾಡ್ರಿ, ಆರಾರು ಪಾಳಿ ಹಾಡ್ರಿ, ಇಲ್ಲಂದ್ರ ಅರ್ಧ ತಾಸಿನ ಟೈಮ್ ಮುಗಿಸ್ರಿ. ಇನ್ನು ಎರಡೂ ಮೇಲಿನವ್ರ ಪ್ರಶ್ನೆಗಳನ್ನು ಮಾಡಬೇಕಾಗೈತಿ, ಹತ್ತತ್ತು ಪ್ರಶ್ನೆಗಳನ್ನ. ಆ ಪ್ರಶ್ನೆಗಳನ್ನ ಯಾವ ಪುರಾಣದಾಗ ಮಾಡಬೇಕಪ್ಪ ಅಂದ್ರ ಜಯಚಾಮರಾಜ ಒಡೆಯರಿಂದ ಮುದ್ರಣಗೊಂಡಿರ್ತಕ್ಕಂಥ ಒಡೆಯರದ ಹಳಿ ಸಟ್ಟಿನ್ಯಾಗ ನೂರ ನಲವತ್ತೊಂದು ಪುರಾಣದಾಗ ಎರಡು ಮೇಲಿನವ್ರು ಹತ್ತತ್ತು ಪ್ರಶ್ನೆಗಳನ್ನ ಮಾಡಬೇಕು. ಆ ಹೆಣ್ಣಿನ ಐದು ಪ್ರಶ್ನೆ, ಗಂಡಿನ ಐದು ಪ್ರಶ್ನೆ, ಒಟ್ಟು ಹತ್ತು ಪ್ರಶ್ನೆಗಳನ್ನು ಮಾಡ್ಬೇಕ. ನಡುವ ಎರಡು ಅಡಕಿಡಬೇಕು. ಎರಡೂ ಅಡಕ ಕೂಡಿ ಇಡಾಕ್ ಹೋಗ್ಬೇಡ್ರಿ, ನಡು ಒಂದರ ಗೋಚರ ಇರಲಿ. ಎರಡೂ ಅಡಕ ಕೂಡಿ ಮಾಡಬೇಡ್ರಿ, ನಡುವ ಒಂದರ ಗೋ ಒಂದು ಶಬ್ದರ ಗೋಚರ ಇರಬೇಕು, ಒಂದು ಅಕ್ಷರ ಅಲ್ಲ, ಒಂದು ಶಬ್ದರ ಗೋಚರ ಇರಬೇಕು. ಪುಲ್ ಪಾಯಿಂಟ್ ಪುಲ್ ಪಾಯಿಂಟ್ ವರೆಗೆ ಪ್ರಶ್ನೆ ಇರಬೇಕು. ನಡುವ ಯಾವುದೇ ರೀತಿ ಚಿಹ್ನೆಗಳು ಬಂದರೂ ನಡಿತೈತಿ, ಬರ್ದಿದ್ರು ನಡಿತೈತಿ. ಇನ್ನ ಹೆಣ್ಣಿನ ಹೆಸರಾಗಲಿ ಗಂಡಿನ ಹೆಸರಾಗಲಿ ಹೆಸರು ಆಗತೈತಿ ಅಥವಾ ಇಲ್ಲ ಅನ್ನುವಂಥ ಸಂಶಯ ಬಂದಪ್ಪ ಅಂದ್ರ ನೀವು ಆ ಪ್ರಶ್ನೆ ಒಳಗ ಸಂಬಂಧ ಹಚ್ಚಿಕೊಡ್ಬೇಕು. ಪ್ರಶ್ನೆ ಒಳಗ ಸಂಬಂಧ ಹಚ್ಚಿಕೊಡ್ಬೇಕು, ಇದು ಹೆಸರು ಆಗುದಿಲ್ಲಪ್ಪ ಅಂತಂದ್ರ. ಇನ್ನ ಪ್ರಶ್ನೆಯನ್ನ ಅಧ್ಯಾಯಕ್ಕೆ ಅನುಗುಣವಾಗಿ ಪ್ರಶ್ನೆ ಮಾಡ್ರಿ. ಲೇಖಕರು ನೋಡಿ, ಬೆನ್ನುಡಿ, ಹಿತ ನೋಡಿ, ಇದ್ರಾಗ ಸವಾಲ್ ಮಾಡಕ್ ಹೋಗ್ಬೇಡ್ರಿ. ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲ್ ಮಾಡ್ರಿ. ಪ್ಯಾರಾದಿಂದ ಪ್ಯಾರಾಕ ಕಟ್ಟಾಗಿ ಮುಂದುವರ್ದತ್ತಂದ್ರ ಅಂಥದ್ರಾಗ ಸವಾಲ್ ಮಾಡಕ್ ಹೋಗ್ಬೇಡ್ರಿ. ಇನ್ನು ಎರಡೂ ಮೇಳ್ನವ್ರ ಒಡೆಯರ್ದ ಹಳಿ ಪುರಾಣದಾಗ ಹತ್ತತ್ತು ಪ್ರಶ್ನೆ ಮಾಡ್ರಿ. ಇದು ಜಾತ್ರೆ ಕಮಿಟಿ ಹಿರಿಯರು ಹೇಳ್ತಕ್ಕಂಥ ನಿಯಮ. ಈ ನಿಯಮದಾಗ ಎರಡು ಮೇಳದವ್ರು ಏನಾರ ಕೇಳಬೇಕು ಅನಿಸ್ತಪ್ಪ ಅಂದ್ರೆ ನಿಮ್ಗೆ ಸಂಶಯ ಬಂದ್ರ ಎರಡು ಮೇಳನವ್ರು ಕೇಳ್ರಿ. ಈಗ
ನಮಗೆ ಎಲ್ಲ ಬುಕ್ ನಡೆಸ್ತೀವಿ ಅಂತ ಹೇಳ್ಯಾರಿ, ಎಲ್ಲ ಬುಕ್ ನಡೆಸ್ರಿ.
ಎಲ್ಲ ಬುಕ್ ನಡೆಸೋದು ಕಮಿಟಿ ಅವ್ರು ನನಗೆ ಹೇಳಿದ್ದ ನಾನು ನಿಮಗೆ ಹೇಳ್ಬೇಕ್ರಲ್ಲ.
ನಾನು ಕಮಿಟಿ ಅವ್ರು ಹೇಳಿದೆ ಹೇಳ್ತೇನೆ ರೀ ನಿಮಗೆ.
ನಿಮಗೆ ಹೇಳ್ರಿ ಆತ್ರಲ್ಲ, ಮತ್ತೆ ನಮ್ದೇನು ಮಾಡೋರ್ದು ಹೆಂಗ್ರಿ ಸರ್ ಹೇಳಿದ್ರಿ ನೋಡಿ.
ಹಾಂ, ಅದನ್ನ ಹೇಳ್ತೇನೆ. ಹದಿನೆಂಟು ಪುರಾಣ ಒಡೆಯರ್ ಬುಕ್ಕ, ಹದಿನೆಂಟಕ್ಕೆ ಸಂಬಂಧಪಟ್ಟಂಗೆ ಬುಕ್ ಎಲ್ಲ ತೊಗೊಂಬರ್ರಿ, ಎಲ್ಲ ನಡೆಸ್ತೀವಿ ಅಂತ ಹೇಳ್ಯಾರಿ.
ನಿಮಗ್ರಿ ನಿಮಗೆ ಹೇಳ್ರಿ ಆತ್ರ, ಮತ್ತೆ ನನಗರೇನು ಅವ್ರು ಅವ್ರು ಹೇಳಿದ್ದ ನಾನು ನಿಮ್ಮ ಮುಂದೆ ಹೇಳವ.
ಹಾಂ ಆಯ್ತು, ನಾವು ಅವ್ರು ಹೇಳಿದ್ದ ಹೇಳತ್ತೀವ್ರಿ, ಕೇಳ್ರಿ ನೀವು.
ಹೇಳಿದ್ರಿ ಸರ್, ಅದೇ ನಮ್ಗೆ ಹೇಳಿದವರು. ಹೋರ್ ಎಲ್ಲಕ್ಕೆಲ್ಲ ಬುಕ್ ರೀ ಗಪ್ರಿ, ಮತ್ತೆ ಎಲ್ರಿ ಗಪ್ರಿ ಬಂದವ್ರು ಹೇಳಿದವ್ರದವ್ರು ನಮ್ದೇನ
ಎಲ್ಲ ನಡೆಸ್ತೀವಿ, ಎದ್ರಾ ನಡೆಸ್ತೀವಿ ನಡೆಸ್ತೀವಿ ಅಂದಿಲ್ಲನ, ಎಲ್ಲ ತೊಗೊಂಬರ್ರಿ, ಎಲ್ಲ ನಡೆಸ್ತೀವಿ ಅಂತ ಹೇಳಿ.
ಏನ ನೀವು ಕಮಿಟಿಯವ್ರು ಯಾರು ಒಬ್ರು ಮಾತಾಡ್ರಿ, ಅವ್ರ ಹಿಂಬಲ್ ಏನು ಭಂಡಾರ ಕೊಡ್ತಾ ಮಾತಾಡಿದ್ರಲ್ಲ, ಒಬ್ರು ಮಾತಾಡ್ರಿ. ಈಗ ನೀವು ಹೇಳಿದ್ದನ್ನ ನಾ ಹೇಳವ, ನೀವು ಹೇಳಿದ್ ಬಿಟ್ಟು ನಾ ಏನು ಹೇಳಂಗಿಲ್ಲ. ನೀವೆಲ್ಲಾರು ಕೂಡಿ ಒಂದು ಏನಾರು ತೀರ್ಮಾನ ಕೊಡ್ರಿ. ನನ್ನ ನನ್ನ ನಿರ್ಣಯ ಬೇಡ್ರಿ ಇದು. ನಿಮ್ಮವ್ರ ನಿಮ್ಮ ಕಮಿಟಿ ಹಿರಿಯರು ಕೂಡ್ಕೊಂಡು ಅಲ್ಲಿ ನಮ್ಮ ಮನ್ಯಾಗ ಕೂತ್ ಕಶಿಂದ ಹೇಳಿದಾರ. ಆ ಹೇಳಿರ್ತಕ್ಕಂಥ ಮಾತಿನ ಪ್ರಕಾರ ನಾ ಇಲ್ಲಿ ಹೇಳಕತ್ತಿನ. ಯಾಕ್ರೇನ ಈಗ ಭಂಡಾರ ಕೊಡ್ತಾ ಎರಡು ಮೇಳಿನವ್ರಿಗೆ ನೀವ ಮಾತಾಡಿದವ್ರ, ನಾನು ಇಲ್ಲ. ನೀವೇನು ಮಾತಾಡಿದ್ರಿ ನಿಮಗ ಗೊತ್ತಾ? ಹಾನ್ ರೀ ಹಾನ್ ರೀ ಹಾನ್ ರೀ ಹಾನ್ ರೀ ಅದನ್ನ ರೀ ಕಮಿಟಿ ಅವ್ರು ಹೆಂಗ ಹೇಳ್ತಾರ ಹಂಗ ನಮ್ದೇನ್ರಿ. ಇಲ್ಲಿ ಇಲ್ಲೇ ಅದಾರ ನೋಡ್ದ, ಇಲ್ಲಿ ಇಲ್ಲಿ ಅದಾರ ನೋಡ್ದ, ಇಲ್ಲಿ ಯಾರು ನೋಡ್ರಿ ಅವ್ರ ಹಿಂಬಾಲ್ ಮಾತಾಡ್ರಿ ಯಾರು ನೀವ.
ನಮ್ಗೇನ್ ಹೇಳ್ರಿ, ಎಲ್ಲಾ ಬುಕ್ ನಡೆಸ್ರಿ ಅಂತ ಹೇಳ್ತಾನೆ ಅಷ್ಟೇ ರೀ. ಅವ್ರ ಒಡೆಯರ್ ಬುಕ್ ಅಷ್ಟೇ ಹೇಳ್ತಾರೆ. ಆ ಸಾದಾ ಅಡ್ಕಿ ಒಡೆಯರ್ ಬುಕ್ ಅಟ್ಟ ಯಾರು ತರ್ತಾರ್ರಿ? ಆ ಸಾದಾ ಅಡ್ಕಿ ಒಡೆ ಒಡೆಯರ್ ಬುಕ್ ಅಟ್ಟ ತಗೊಂಬರ್ರಿ ಬಂದ್ರೆ ಯಾರು ತರ್ತಾರ? ಹಂಗ ನಾ ಏನ್ ಅದಕ್ಕೇನ್ ತಪ್ಪ ಅನ್ನತಿಲ್ರಿ. ನೀವು ಒಡೆಯರುನು ನಡ್ಸ್ರಿ, ಹೊಸಾವು ನಡ್ಸ್ರಿ, ಹಳಿವು ನಡ್ಸ್ರಿ, ಎಲ್ಲಾ ನಡ್ಸ್ರಿ ಅಂತ ಹೇಳ್ತಾನ. ಬೇರೆ ಏನ್ ಪಾಲ್ತು ಎಲ್ಲಾ ಬುಕ್ ತಗೊಂಬ ಅಂದಾರ ಅವ್ರ. ನಾ ಹೇಳೋದು ಅರ್ಥ ಆಕತ್ತಿಲ್ಲ ನಿನಗ?
ಹಲೋ ಹಲೋ.
ಏನ
ಯಾರು ಗದ್ದಲ ಮಾಡ್ಬೇಡ್ರಿ, ಸುಮ್ಕೊಂಡ್ರಿ ಅಲ್ಲೇ.
ಆಯ್ತು ಹೇಳಿಲ್ಲ. ಕಮಿಟಿ ಅವರ ಯಾವ ಬುಕ್ ಹೇಳ್ತಾರಲ್ಲ ಆ ಬುಕ್ನ್ಯಾಗ ನೀವು ಹಾಕ್ಬೇಕಂತ ನನಗೆ ಹೇಳಿಲ್ಲ. ಹದಿನೆಂಟಕ್ಕೆ ಸಂಬಂಧ ನಾ ಹೇಳ ಮಾಡ್ತೀನಿ. ಹದಿನೆಂಟಕ್ಕೆ ಹದಿನೆಂಟಕ್ಕೆ ಸಂಬಂಧಪಟ್ಟಂಗ ಬುಕ್ಕ ಎಲ್ಲಾ ತಗೊಂಬರ್ರಿ, ಎಲ್ಲಾ ನಡೆಸ್ತೀವಿ ಅಂತ ಹೇಳಿ. ಹದಿನೆಂಟಕ್ಕೆ ಸಂಬಂಧಪಟ್ಟಂಗ ಬುಕ್ ಎಡ್ದಾವಲ್ಲ, ಹಳಿವು ಬಂತ್ ಹೊಸ ಬಂತ್ ಎಲ್ಲಾ ತಗೊಂಬರ್ರಿ ಅಂದಿರೇನು ಎಲ್ಲಾ. ಅಂದಿ ಅಂದಿ ಒಪ್ಪ ನಾ ಸುಳ್ಳು ಮಾತಾಡ ಮತ್ತೇನು ಹೊಡಿ ಗಪ್ಪ ಏನೇನ ಏನೇನ ಇಲ್ಲ ಕೇಳಿ. ಏನಾತ ಅಡ್ಕೆ ಮಾಡ್ದತ್ತ ಇಲ್ಲ ತೋರ.
ಹಾ, ಹಲೋ ಗುರುಗಳ, ಹಲೋ.
ನಿಮ್ಮ ನಿಮ್ಮದೇನು ಹೇಳ್ರಿ ಈಗ.
ಇಲ್ಲ, ನಮ್ಮದೇನೋ ಏನ್ ಏನು ಅಭ್ಯಂತರ ಇಲ್ರಿ. ನೀವ್ ಯಾರು ಗದ್ದಲ ಮಾಡ್ಬೇಡ್ರಿ, ಒಂದ್ ಸ್ವಲ್ಪ ತಡ್ರಿ. ಅಣ್ಣ ಅಣ್ಣ ದಯದವ್ರು ಯಾರು ಗದ್ದಲ ಮಾಡ್ಬೇಡ್ರಿ. ಇಲ್ಲಿ ಕಾರ್ಯಕ್ರಮ ಚಂದ ಆಗ್ಬೇಕು, ಗದ್ದಲ ಆಗಬಾರ್ದು. ಇಲ್ಲಿ ನೋಡ್ರಿ ಅಣ್ಣ, ಹಿರಿಯರು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಅವ್ರ ತಕೋ ಇರ್ಬೇಕು, ನಮ್ ತಕ ಇರ್ಬೇಕು ಅಂತ ಬುಕ್ ನಡ್ಸ್ಬಿಡ್ರಿ. ಯಾರು ಹೊಡಿಬರಕ ಯಾರ ಗೆದ್ದಿವರಕ ಒಟ್ಟ ಏನೋ ಅಭ್ಯಂತರ ಇಲ್ಲ ನಮ್ಮದು. ಸುಮ್ಮ ನ್ಯಾಯ ಮಾಡಿ ಜಗಳ ಮಾಡಿ ಕಾರ್ಯಕ್ರಮ ಕೆಡಿಸುವಂತ ಯಾರು ಆಗಬಾರ್ದು, ಹೌದಿಲ್ರಿ? ಹಾ,
ಆಯ್ತಪ್ಪ, ಓಕೆನ್ರಿ.
ಅವ್ರ ಕಡೆ ಇರ್ಬೇಕು, ನಮ್ ಕಡೆ ಇರ್ಬೇಕು. ಹದಿನೆಂಟು ಸಟ್ ಒಂದು ನಡ್ಸ್ಬಿಡ್ರಿ. ಅವ್ರವ್ರ ಬದ್ಲಿ ಬೇಕಾದ್ರೆ ಅವ್ರ ಬದ್ಲಿ
ಹದಿನೆಂಟರ ಸೆಟ್ ಒಂದ, ಒಡೆಯರ್ ಸೆಟ್ ಒಂದ?
ಒಡೆಯರ್ ಬೇಡಲ್ರಿ, ಹದಿನೆಂಟು ಸಟ್ ಒಂದು ನಡ್ಸ್ಬಿಡ್ರಿ. ಹಾ, ಸುಮ್ಮ ಏನು ಗಾದ್ಲಿಲ್ಲ, ಯಾರು ಜಗಳ ಆಗುದಿಲ್ರಿ ಅದ.
ಹದಿನೆಂಟರ ಸೆಟ್ಟ. ಹಾ ಆಯ್ತು.
ನೀವು ಸವಾಲ್ ಹೆಂಗಾರ ನಡೆಸ್ರಿ.
ಹಾ ಇಲ್ಲ ನೋಡ್ರಿ, ಹದಿನೆಂಟು ಹದಿನೆಂಟರ ಸೆಟ್ಟಿನಾಗ ಎರಡು ಮೇಳವ್ರು ಸವಾಲ್ ಮಾಡ್ರಿ.
ಹಾ.
ಅವೇನು ವ್ಯತ್ಯಾಸ ಆಗ್ಯಾವಲ್ಲ ಅವತ್ರಾಗ ದಯವಿಟ್ಟು ಸವಾಲ್ ಮಾಡಕ್ ಹೋಗ್ಬೇಡ್ರಿ. ಹಂಗೇನಾರ ವ್ಯತ್ಯಾಸ ಆದದ್ ನೀವು ಸವಾಲು ಮಾಡ್ರಿಪ್ಪ ಅಂದ್ರೆ ಇಸ್ವಿ ಬ್ಯಾರೆ ಕೊಡ್ಬೇಕಾಯ್ತಿ, ಇಲ್ಲಾಂದ್ರೆ ಪುರಾಣ ನೀವು ಯಾರ ಸವಾಲ್ ಹೆಚ್ಚು ಮಾಡಾಕ ಕರೆ ಮಾಡಕ್ ನಿಲ್ತಿರ್ಲ ಅಥವಾ ಉತ್ತರ ಕರೆ ಮಾಡಕ್ ನಿಲ್ತಿರಿ, ಅವ್ರು ನೀವು ಯಾರು ಹೆಚ್ಚು ಪುರಾಣ ಕೊಡ್ತೀರಿ ಅವ್ರದ್ದು ಕರೆ ಮಾಡೋ ಮಾತ್ನ. ಇಸ್ವಿರೇ ಬೇರೆ ಕೊಡ್ಬೇಕು ಅಂದ, ಇಲ್ಲಂದ್ರ ಪುರಾಣರ ಹೆಚ್ಚು ಕೊಡ್ಬೇಕು ಅಂದ. ಪುಲ್ ಈಗ ಏನ್ ಹೇಳಿದ ಕಮಿಟಿ ಪುಲ್ ಪಾಯಿಂಟ್ ಫುಲ್ ಪಾಯಿಂಟ ಹೆಸರು ಹೆಸರಿಟ್ಟ ನಡು ಯಾವ್ದೇ ರೀತಿ ಚಿಹ್ನೆಗಳು ಬಂದ್ರೆ ನಡೀತಿ, ಬರ್ದಿದ್ರು ನಡೀತಿ. ನಿಮ್ಮ ಅನುಕೂಲ ತಕ್ಕಂಗೆ ಸವಾಲ್ ಮಾಡ್ರಿ.
ಹಾ, ಯಾರ ಈ ಸದ್ಯ ಈ ಸವಾಲ ಇಲ್ರಿ, ಇದು ಈ ಪುರಾಣದಾಗ ಹೆಂಗೈತಿ, ಈ ಪುರಾಣದ ಹೆಂಗೈತಿ ಮತ್ತ್ ತಕರಾರು ಬತ್ತಂದ್ರ ಇಸ್ವಿ ಬ್ಯಾರೆ ಇರ್ಬೇಕು ಒಂದ, ಇಲ್ಲಂದ್ರ ಪುರಾಣರ ಹೆಚ್ಚು ಕೊಡ್ಬೇಕು ಒಂದ. ಹೆಂಗ್ರಿ?
ಆಯ್ತಾಯ್ತು.
ಇಲ್ಲ ಆಯ್ತು, ಮುಗಿತ್ರಿ. ಟೈಮ್ ಹನ್ನೆರಡುವರೆ ಆಗೈತ್ರಿ. ಹನ್ನೆರಡುವರೆ ಐತಿ, ಒಂದೂವರೆಗೆ ಸವಾಲ್ ಕೊಟ್ಬಿಡ್ರಿ ಎರಡು ಮೇಡಮ್.